Hi friends, welcome back to A V Shetty channel. ನಾನು ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅದು ಮಾಡುತ್ತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರ ಇಪ್ಪತ್ತೈದರ ಸಮೀಕ್ಷಾ ಕೈಪಿಡಿಯ ಸಂಪೂರ್ಣ ವಿವರವನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾವು ಹಿಂದುಳಿದ ವರ್ಗಗಳ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಏಳರವರೆಗೆ ಕೈಗೊಳ್ಳಲಿದ್ದೇವೆ. ಅದರಲ್ಲಿ ಎಲ್ಲ ಶಿಕ್ಷಕರ ಕಡ್ಡಾಯ ಪಾತ್ರವಂತೂ ಇದ್ದೇ ಇದೆ. ಸೊ ಅದಕ್ಕೋಸ್ಕರ ಇದರಲ್ಲಿರುವಂತಹ ಕೆಲವೊಂದಿಷ್ಟು ಶಿಕ್ಷಕರಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು, ಅಂದರೆ ಕಂ ಕೈಪಿಡಿಯಲ್ಲಿರುವಂತಹ ಸಂಪೂರ್ಣ ವಿವರವನ್ನು ನಾನು ಇದ್ರಲ್ಲಿ ತಂದಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣ ಕೈಪಿಡಿಯನ್ನು ಹೇಳಲಾಗಲ್ಲ, ಆದರೂ ಕೆಲವೊಂದಿಷ್ಟು ಪಾರ್ಟನ್ನು ನಾನು ಇದರಲ್ಲಿ ಹೇಳಿದ್ದೀನಿ. ಇನ್ನುಳಿದಂತಹ ಕೆಲವೊಂದಿಷ್ಟು ಪಾರ್ಟನ್ನು ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಪೂರ್ಣ ವಿವರವನ್ನು ನಮ್ಮ ಎ ವಿ ಶೆಟ್ಟಿ ಚಾನಲ್ನಲ್ಲಿ ಕೊಡ್ತಿದ್ದೀನಿ. ಸೊ ಅದಕ್ಕೋಸ್ಕರ ಇನ್ನೂ ಯಾರ್ಯಾರು ಎ ವಿ ಶೆಟ್ಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲ ಈ ಕೂಡಲೇ ಎ ವಿ ಶೆಟ್ಟಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಸಮೀಕ್ಷೆಗೆ ಬೇಕಾದಂಥ ಅಗತ್ಯ ಮಾಹಿತಿ, ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಸಮೀಕ್ಷಾದಾರರ ತರಬೇತಿ ಯಾವಾಗಿದೆ, ಸಮೀಕ್ಷಾ ಸಮಯದಲ್ಲಿ ಏನೇನು ಕರ್ತವ್ಯಗಳನ್ನು ನಾವು ಸಮೀಕ್ಷಾದಾರರಾಗಿ ಮಾಡಬೇಕಾಗುತ್ತೆ, ಇನ್ನು ಮಾಡಲೇಬೇಕಾದ ಕೆಲವೊಂದಿಷ್ಟು ಅಂಶಗಳು ಯಾವ್ಯಾವು, ಸ್ವಯಂ ದೃಡೀಕರಣ ಪತ್ರ ಹೇಗಿರುತ್ತೆ, ಇನ್ನು ಸಮೀಕ್ಷೆಯಲ್ಲಿರುವಂತಹ ಒಟ್ಟು ಅರವತ್ತು ಪ್ರಶ್ನೆಗಳು ಯಾವ್ಯಾವು ಅನ್ನೋದರ ಬಗ್ಗೆ ಸಂಪೂರ್ಣ ವಿವರವನ್ನು ನೋಡ್ತಾ ಹೋಗೋಣ. So let us start the video. Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸಮೀಕ್ಷಾ ಕೈಪಿಡಿ ಎರಡು ಸಾವಿರದ ಇಪ್ಪತ್ತೈದನ್ನು ನಾವೀಗ ನೋಡ್ತಾ ಇದ್ದೀವಿ. ಇದರಲ್ಲಿ ಪ್ರಮುಖವಾಗಿ ಪ್ರಸ್ತಾವನೆಯಲ್ಲಿ ನಾವು ನೋಡ್ಬೋದು. ಇದರಲ್ಲಿ ಏನಂತಂದರೆ ಸಂವಿಧೆ ಸಂವಿಧಾನದ ಹದಿನೈದನೇ ಅನುಚ್ಛೇದ ಅಂದರೆ ಮತ, ಕುಲ, ಜಾತಿ, ಲಿಂಗ ಮತ್ತು ಜನ್ಮಸ್ಥಳಗಳ ಆಧಾರದ ಮೇಲೆ ಯಾವುದೇ ತಾರತಮ್ಯ ಮಾಡಬಾರ್ದು, ಅದನ್ನು ನಿಷೇಧಿಸಲಾಗಿದೆ ಅನ್ನೋದನ್ನು ನಾವಿಲ್ಲಿ, ಜೊತೆಗೆ ಅನುಚ್ಛೇದ ಹದಿನಾರರಲ್ಲಿ ಸಾರ್ವತ್ರಿಕ ಉದ್ಯೋಗ ವಲಯದಲ್ಲಿ ಸರಿಸಮಾನ ಅವಕಾಶಗಳನ್ನು ಒದಗಿಸಲು ಅನುವು ಮಾಡಿಕೊಡಲಾಗಿದೆ. ಇವೆರಡರ ಅಡಿಯಲ್ಲೇ ನಾವು ಈ ಸಮೀಕ್ಷೆಯನ್ನು ಕೈಗೊಳ್ತಾ ಇದ್ದೀವಿ. ಇದು ಸಮಾನತೆಯ ತತ್ವದ ಆಧಾರದ ಮೇಲೆ ಅವಲಂಬಿತವಾಗಿದೆ. ಇನ್ನು ಸಮೀಕ್ಷೆಯ ಉದ್ದೇಶವನ್ನು ನೋಡೋದಾದರೆ, ಪರಿಶಿಷ್ಟ ಜಾತಿ, ಪ ಪರಿಶಿಷ್ಟ ಪಂಗಡ, ಹಿಂದುಳಿದ ಜಾತಿಗಳು ಹಾಗೂ ಇತರ ಜಾತಿಗಳನ್ನೊಳಗೊಂಡಂತೆ ರಾಜ್ಯದ ಪ್ರತಿಯೊಂದು ಕುಟುಂಬ ಸಮಗ್ರ ಸಮೀಕ್ಷೆಯನ್ನು ಕೈಗೊಂಡು ವಿವಿಧ ಜಾತಿಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ವಿಶ್ಲೇಷಣೆ ಮಾಡಿ ಹಿಂದುಳಿದ ವರ್ಗಗಳ ಪಟ್ಟಿಯನ್ನು ಪರಿಷ್ಕರಿಸುವ ಕುರಿತು ಸರ್ಕಾರಕ್ಕೆ ಶಿಫಾರಸು ಮಾಡುವ ಜವಾಬ್ದಾರಿಯನ್ನು ಈ ಆಯೋಗ ಹೊಂದಿರ್ತದೆ. ಅದಕ್ಕೋಸ್ಕರ ಈಗ ನಾವು ಈ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ.
ಈ ಸಮೀಕ್ಷೆ ಕೈಗೊಳ್ಳಲು ಈಗಾಗಲೇ ಮನೆ ಪಟ್ಟಿ ತಯಾರಿಕೆಯನ್ನು ಮಾಡಿದ್ದಾರೆ. ಜೊತೆಗೆ ಇದು ಸಮೀಕ್ಷೆ ಕೈಗೊಳ್ಳುವ ಮೇನ್ ಏನು ಹೇಗೆ ಅಂತಂದರೆ ಯು ಎಚ್ ಐ ಡಿ ನಂಬರಿಂದ ಸಮೀಕ್ಷೆಯನ್ನು ಮಾಡ್ಬೋದು ಮಾಡಬೇಕಾಗಿದೆ. ಈ U H I D number ಎಲ್ಲಿರುತ್ತೆ ಅಂದರೆ ಈಗಾಗಲೇ ಎಸ್ಕಾಮ್ ಕಡೆಯಿಂದ, ಅಂದರೆ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಅವರ ಕಡೆಯಿಂದ ಅದನ್ನು ಒಂದು ಶೀಟ್ ರೂಪದಲ್ಲಿ ಪ್ರತಿಯೊಂದು ಮನೆ ಬಾಗಿಲಿಗೂ ಕೂಡ ಆಲ್ರೆಡಿ ಅಳವಡಿಸಲಾಗಿದೆ. ಅದರ ಮೂಲಕನೇ ಜಿಯೋ ಟ್ಯಾಗ್ ಮಾಡಿಬಿಟ್ಟು ನಾವು ಮನೆ ಪಟ್ಟಿ ನಮಗೂ ಕೊಟ್ಟಿರ್ತಾರೆ, ಆ ನಂಬರನ್ನು ನಾವು ಯು ಎಚ್ ಐ ಡಿ ನಂಬರನ್ನ ಹಾಕಿಬಿಟ್ಟೆ ನಾವು ಸಮೀಕ್ಷೆಯನ್ನು ಪ್ರಾರಂಭಿಸಬೇಕಾಗುತ್ತೆ. ಪ್ರತಿಯೊಬ್ಬರು ಸಮೀಕ್ಷಾದಾರರಿಗೂ ನೂರರಿಂದ ನೂರೈವತ್ತು ಮನೆಗಳನ್ನು ಕೊಡ್ತಾರೆ. ಅದನ್ನು ಒಂದು ಬ್ಲಾಕ್, ಸಮೀಕ್ಷಾ ಬ್ಲಾಕ್ ಅಂತ ಕನ್ಸಿಡರ್ ಮಾಡ್ತಾರೆ. ಇಂತಹ ಹತ್ತು ಸಮೀಕ್ಷಾ ಬ್ಲಾಕ್ಗಳ ಮೇಲೆ ಒಬ್ಬರು ಮೇಲ್ವಿಚಾರಕರನ್ನು ಇಟ್ಟಿರ್ತಾರೆ. ಆ ಮೇಲ್ವಿಚಾರಕರೇನೆಂದರೆ ನಮ್ಮ ಕೆಲಸ ಕಾರ್ಯಗಳ ಮೇಲೆ ನಿಗಾವಹಿಸಿ ಪ್ರತಿದಿನ ನಮ್ಮಿಂದ ಮಾಹಿತಿಯನ್ನು ಪಡಿತಾ ಇರ್ತಾರೆ. ಒಂದು ವೇಳೆ ನೀವು ಸಮೀಕ್ಷೆಗೆ ಹೋದಂತಹ ಜಾಗದಲ್ಲಿ ಯಾರಾದರೂ ಮನೆಯಲ್ಲಿ ಇರಲಿಲ್ಲ ಅಂದರೆ ಅಂಥ ಮಾಹಿತಿಯನ್ನು ಕೂಡ ನಾವು ಅವರಿಗೆ ಹೇಳಬೇಕಾಗುತ್ತೆ. ಅಥವಾ ನಿಮಗೆ ಯಾವುದೇ ಸಮೀಕ್ಷಾ ಸಂದರ್ಭದಲ್ಲಿ ಅನನುಕೂಲ ಅಥವಾ ಪ್ರಶ್ನೆಗಳು ಹುಟ್ಟಿದಲ್ಲಿ ನೀವು ಮೇಲ್ಮ ಮೇಲ್ವಿಚಾರಕರಿಗೆ ತಿಳಿಸ್ಬೋದಾಗಿದೆ. ಹಾಗಾದರೆ ಮನೆ ಪಟ್ಟಿ ತಯಾರಿಕೆ ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ಪ್ರತಿಯೊಂದು ಕುಟುಂಬ ಕೂಡ ಅದರಲ್ಲಿ ಭಾಗಿಯಾಗೋ ಥರ ಮಾಡಿದ್ದಾರೆ. ಅದು ಜಿಯೋ ಟ್ಯಾಗ್ ಮಾಡಿ ಗಣತಿ ಬ್ಲಾಕ್ನ ವ್ಯಾಪ್ತಿಯಲ್ಲಿ ಒಳಪಡಿಸಲಾಗಿದೆ. ಇನ್ನು ಸಮೀಕ್ಷಾದಾರರಿಗೆ ನೂರ ಐವತ್ತು ಮನೆಗಳಿರುವ ಒಂದು ಬ್ಲಾಕನ್ನು ನೀಡಿದ್ದಾರೆ ಅಂತ ಹೇಳಿದ್ನಲ್ಲ, ಆ ಬ್ಲಾಕಿಗೆ ಒಂದು ವಿಶಿಷ್ಟ ಮನೆ ಸಂಖ್ಯೆ ಅಂದರೆ U H I D, unique household identity ಅಂತ ಕರಿತೀವಿ, ಅದನ್ನು ನೀಡಲಾಗುತ್ತೆ. ಇದರ ಜೊತೆಗೆ ಮನೆ ತಪ್ಪಿ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಈ ಜಿಯೋ ಟ್ಯಾಗನ್ನು ಬಳಸ್ತಾ ಇದ್ದೀವಿ. ಯಾವುದೇ ಮನೆ ಕೂಡ ಇದರಿಂದ ಸಮೀಕ್ಷೆಗೆ ಒಳಪಡದೆ ಮಿಸ್ ಆಗೋದಿಲ್ಲ. ಇನ್ನು ನಾವು ಸಮೀಕ್ಷೆ ಮಾಡಲು ಮನೆಗೆ ಹೋದಾಗ ಅಲ್ಲಿರುವಂಥ ಸ್ಟಿಕ್ಕರನ್ನು ನೋಡಿಬಿಟ್ಟು ಅದರಲ್ಲಿರುವಂಥ ಯು ಎಚ್ ಐ ಡಿ ನಂಬರನ್ನು ಗಮನಿಸಿ ಇದು ನಾವು ಮಾಡಬೇಕಾಗಿರುವಂತಹ ಸಮೀಕ್ಷಾ ಮನೆನಾ ಅಲ್ವಾ ಅಂತೇಳಿ ನಾವು ಜಿಯೋ ಕೋಆರ್ಡಿನೇಟ್ಸ್ ಮೂಲಕ ಪರಿಶೀಲಿಸ್ಕೊಳ್ಬೇಕಾಗುತ್ತೆ. ಏನಿದು ಜಿಯೋ ಕೋಆರ್ಡಿನೇಟ್ಸ್ ಅಂದರೆ ನಿಮಗೆ ಮೊಬೈಲ್ ಆ್ಯಪ್ನ ಮೂಲಕ ಹಾಕುವಾಗ ಇದ್ರ ಮಾಹಿತಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇದಕ್ಕೋಸ್ಕರ ಸಮೀಕ್ಷಾದಾರರಿಗೆ ತರಬೇತಿಯನ್ನು ಕೂಡ ಕೊಡಲಾಗುತ್ತೆ. ರಾಜ್ಯ ಮಟ್ಟದಲ್ಲಿ ಮಾಸ್ಟರ್ ಟ್ರೈನರ್ ತರಬೇತಿಯ ತಾತ್ಕಾಲಿಕ ವೇಳಾಪಟ್ಟಿ ಏನಿತ್ತು ಅಂದರೆ ಎಂಟು ಒಂಬತ್ತರೊಳಗೆ ಮುಗಿಸ್ಬೇಕಂತೇಳಿತ್ತು. ಜಿಲ್ಲಾ ಮಟ್ಟದಲ್ಲಿ ಮಾಸ್ಟರ್ ಟ್ರೈನರ್ ತರಬೇತಿ ಹದಿಮೂರು ಒಂಬತ್ತರೊಳಗೆ. ನೆಕ್ಸ್ಟ್ ಇನ್ನು ಸಮೀಕ್ಷಾದಾರರು ಅಥವಾ ಮೇಲ್ವಿಚಾರಕರಿಗೆ ಅಂದರೆ ನಮಗೆ ಎರಡು ಬಾರಿ ತರಬೇತಿ ಆಗಬೇಕು, ಅದು ಹತ್ತೊಂಬತ್ತು ಒಂಬತ್ತರೊಳಗೆ ಅಂತ ತಾತ್ಕಾಲಿಕ ವೇಳಾಪಟ್ಟಿ ನೀಡಲಾಗಿರುತ್ತೆ ಈ ಕೈಪಿಡಿಯಲ್ಲಿ. ಆದರೆ ಅದು ಸ್ವಲ್ಪ ದಿನಗಳಲ್ಲಿ ವ್ಯತ್ಯಾಸ ಆಗ್ಬೋದು, ಅಂದರೆ ಒಂದಿನ ಹಿಂದೆ ಅಥವಾ ಮುಂದೆ ಆಗ್ಬೋದು. ಇನ್ನು ಸಮೀಕ್ಷಾದಾರರ ಸಮೀಕ್ಷಾ ಸಮಯದಲ್ಲಿನ ಕರ್ತವ್ಯಗಳು ನಮಗೀಗ ಬೇಕಾಗಿರುವಂಥ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್. ಇದನ್ನು ನಾವು ನೋಡ್ತಾ ಹೋದಾಗ ನಮ್ಮ ಸಮೀಕ್ಷಾ ವ್ಯಾಪ್ತಿಯಲ್ಲಿ ಬರುವಂತಹ ಮನೆಗಳಿಗೆ ಒದಗಿಸಲಾದಂತಹ ಎಸ್ಕಾಂ ವಿದ್ಯುತ್ ಶಕ್ತಿ ಮೀಟರ್ಗಳನ್ನು ಆಧರಿಸಿ ಸಿದ್ಧಪಡಿಸಿದ ಮನೆ ಸಂಖ್ಯೆಗಳ ಆಧಾರದ ಮೇಲೆ ನಾವು ಮನೆ ಭೇಟಿ ಮಾಡ್ತೀವಿ. ಅದೇ ಹೇಳಿದ್ನಲ್ಲ U H I D number ಅಂತ, ಅದು ಎಸ್ಕಾಂ ಕಡೆಯಿಂದ ಹಚ್ಚಿರ್ತಾರೆ. ಇನ್ನು ಯಾವ ದಿನದಂದು ಯಾವ ಯಾವ ಮನೆಗಳಿಗೆ ಸಮೀಕ್ಷೆಗೆ ಒಳಪಡಿಸ್ತೀರಿ ಅನ್ನೋದನ್ನು ನೀವು ಮುಂಚಿತವಾಗಿ ಗ್ರಾಮಸ್ಥರಿಗೆ ತಿಳಿಸಿದರೆ ಒಳ್ಳೆಯದು. ಅದಕ್ಕೋಸ್ಕರ ನೀವು ಪಿ ಡಿ ಒಗಳ ಸಹಕಾರ ಆಗಿರ್ಬೋದು, ಆಮೇಲೆ ಗ್ರಾಮ ಲೆಕ್ಕಿಗರ ಸಹಕಾರ ತಗೊಳ್ಬೋದು, ಅಥವಾ ಬಿಲ್ ಕಲೆಕ್ಟರ್ ಇರ್ತಾರೆ, ಅಂಗನವಾಡಿ ಕಾರ್ಯಕರ್ತರಿರ್ತಾರೆ, ಇವರೆಲ್ಲರ ಸಹಾಯವನ್ನು ತಗೊಂಡು ನೀವು ಮುಂಚಿತವಾಗಿ ಅವರಿಗೆ ತಿಳಿಸ್ಬೇಕು. ಅದರಿಂದ ಏನಾಗುತ್ತೆ ಅಂದರೆ ನಾವು ಇದರಲ್ಲಿ ತುಂಬ ಮಾಹಿತಿಯನ್ನು ಕೇಳ್ತೀವಿ. ಸಮೀಕ್ಷೆ ಮಾಡಲು ಹೋದಾಗ ನಮಗೆ ರೇಷನ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, voter I D number list ಬೇಕಾಗುತ್ತೆ, I mean identity card ಬೇಕಾಗುತ್ತೆ. ಈ ಎಲ್ಲ ಮಾಹಿತಿಗಳನ್ನು ನಾವು ಅವರಿಂದ ಆಮೇಲೆ ಪಡಿಬೇಕು ಅಂತಂದರೆ ಲೇಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಮುಂಚೆ ತಿಳಿಸಿದರೆ ಅವರು ಆ ಮಾಹಿತಿಯನ್ನು ರೆಡಿ ಮಾಡಿ ಇಟ್ಕೊಳ್ತಾರೆ. ಇನ್ನು ಸಮೀಕ್ಷೆಯಲ್ಲಿ ಯಾವುದೇ ಮನೆಯನ್ನು ಬಿಡದಂತೆ ಪ್ರತಿಯೊಂದು ಮನೆ ಭೇಟಿ ನೀಡಿ ಮಾಹಿತಿಯನ್ನು ಮೊಬೈಲ್ ಆ್ಯಪ್ನಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಸಮೀಕ್ಷೆ ನಡೆಸುವಾಗ ಸಮೀಕ್ಷಾ ಬ್ಲಾಕಿನ ಅಧಿಕೃತ ಭಾಗವಾಗಿರುವ ಯಾವುದೇ ಮನೆಯನ್ನು ಬಿಡಬಾರ್ದು. ಇಡೀ ಕುಟುಂಬವೇ ಒಂದು ವೇಳೆ ಇರಲಿಲ್ಲ, ಬೇರೆ ಎಲ್ಲಿಗೋ ದುಡಿಯೋಕ್ಕೋ ಅಥವಾ ಎಲ್ಲಿಗೋ ಬೇರೆ ಊರಿಗೆ ಹೋಗಿತ್ತು ಅಂತಂದರೆ ಅವತ್ತಿನ ದಿನ ಇಲ್ಲ ಅಂದರೆ ಇನ್ನೊಂದು ದಿನ ನೋಡಿ, ಮತ್ತೊಂದು ದಿನ ನೋಡಿ, ಹೀಗೆ ನಿಮ್ಮ ಸಮೀಕ್ಷೆ ಮುಗಿಯೋವರೆಗೂ ಆ ಮನೆಯನ್ನು ನೀವು ಭೇಟಿ ನೀಡಬೇಕಾಗುತ್ತೆ, ಮಾಹಿತಿಯನ್ನು ಸಂಗ್ರಹಿಸ್ಕೊಳ್ಬೇಕಾಗುತ್ತೆ. ಅಷ್ಟಾದರೂ ಕೂಡ ಬಂದಿಲ್ಲ ಅಂದಾಗ ಮೇಲ್ವಿಚಾರಕರ ಗಮನಕ್ಕೆ ತಂದು ಆದೇಶಾನುಸಾರ ಏನು ಕ್ರಮ ವಹಿಸಬೇಕು ಅವ್ರು ನಿಮಗೆ ತಿಳಿಸ್ತಾರೆ. ಇನ್ನು ನೀವು ಯಾವುದೇ ಕುಟುಂಬ ಭೇಟಿ ಮಾಡಿದಾಗ ಪ್ರಶ್ನಾವಳಿ ತುಂಬೋಕ್ಕೆ ತುಂಬ ಆತರ ಪಡಬೇಡಿ ಅಥವಾ ಕೋಪದಿಂದ ಕೇಳೋಕೆ ಹೋಗಬೇಡಿ. ಹಸನ್ಮುಖವಾಗಿ ಮಾಹಿತಿಯನ್ನು ಪಡಿಬೇಕು. ಜೊತೆಗೆ ಸಮೀಕ್ಷೆ ಮಾಡುವ ಮುನ್ನ ಏನು ಮಾಡಬೇಕಂದ್ರೆ ನಿಮಗೆ ಗುರುತಿನ ಚೀಟಿ ಕೊಟ್ಟಿರ್ತಾರೆ, ಅದನ್ನು ತೋರಿಸ್ಬಿಟ್ಟು ಸ್ನೇಹಮಯ ಮತ್ತು ಸೌಜನ್ಯಪೂರ್ವಕ ನಡತೆಯಿಂದ ಸಮೀಕ್ಷೆಗೆ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಕುಟುಂಬಕ್ಕೆ ಸೇರದ ವ್ಯಕ್ತಿಯ ಮೂಲಕವಾಗಲಿ ಅಥವಾ ಸಂಘ ಸಂಸ್ಥೆಗಳ ಮೂಲಕವಾಗಲಿ ಮಾಹಿತಿಯನ್ನು ಸಂಗ್ರಹಿಸಬೇಡಿ. ಇದು ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ನಡೆಸುವ ಕಾರ್ಯಕ್ರಮವಾಗಿರುತ್ತೆ. ನೋಡಿ, ಬೇರೆ ಯಾರಾದರೂ ಈ ಮನೆ ಮುಚ್ಚಿತ್ತು ಅಂದರೆ ಪಕ್ಕದವ್ರು ಹೇಳ್ತಿರ್ತಾರೆ, ಅವ್ರ ಬಗ್ಗೆ ಮಾಹಿತಿ ಎಲ್ಲ ನನಗೆ ಗೊತ್ತು, ನಾನು ಅವ್ರ ರಿಲೇಷನ್ ಆಗಬೇಕು, ನನ್ನ ಹತ್ರ ಅವ್ರ ಡೀಟೇಲ್ಸ್ ಇದೆ ಅಂತ. ಆ ರೀತಿ ನೀವು ಯಾವುದೇ ಮಾಹಿತಿಯನ್ನು ಪಕ್ಕದವರಿಂದ ಆಗಿರ್ಬೋದು, ಸಂಘ ಸಂಸ್ಥೆಗಳ ಮೂಲಕವಾಗಲಿ ತೆಗೆದುಕೊಳ್ಳೋದು ತಪ್ಪಾಗುತ್ತೆ. ಇನ್ನು ಮಾಹಿತಿದಾರರು ಅಂದರೆ ಮಾಹಿತಿ ನೀಡುವಂಥವರು ಪುರುಷರೇ ಆಗಿರಲಿ ಅಥವಾ ಮಹಿಳೆಯರೇ ಆಗಿರಲಿ, ಅವರು ಸಾಮಾನ್ಯವಾಗಿ ತಿಳುವಳಿಕೆ ಉಳ್ಳವರಾಗಿರಬೇಕು, ಅಂದರೆ ಮೆಚೂರ್ಡ್ ಆಗಿರಬೇಕು. ಮೇ ಏಯ್ಟೀನ್ ಇಯರ್ಸ್ ತುಂಬಿದರೆ ಅವರು ಮೆಚೂರಿಟಿ ಇರುತ್ತೆ ಅಂತ ನಾವು ತಿಳ್ಕೊತೀವಿ. ಸೊ ಅದಕ್ಕೋಸ್ಕರ ಹದಿನೆಂಟು ವರ್ಷದ ಮೇಲ್ಪಟ್ಟವರನ್ನು ನಾವು ಮಾಹಿತಿದಾರಾಗಿ ತೆಗೆದುಕೊಳ್ಬೇಕೇ ವಿನಃ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಂದ ಮಾಹಿತಿಯನ್ನು ಪಡೆಯಬಾರ್ದು.
ಜೊತೆಗೆ ಸಮೀಕ್ಷಾ ವೇಳೆಯಲ್ಲಿ ಕುಟುಂಬದ ಸದಸ್ಯರೊಂದಿಗೆ ವಾಗ್ವಾದ ಮಾಡದೆ ವಿನಯಪೂರ್ವಕವಾಗಿ ಪ್ರಶ್ನೆಗಳನ್ನು ಕೇಳಿ ಮಾಹಿತಿ ಸಂಗ್ರಹಿಸಬೇಕು. ಜೊತೆಗೆ ನೀವು ಕೇಳಿದಂಥ ಪ್ರಶ್ನೆಗೆ ಅವರು ಮಾಹಿತಿ ನೀಡುತ್ತಿರಬೇಕಾದ್ರೆ ಮಧ್ಯದಲ್ಲಿ ನೀವು ಮಾತನ್ನು ಆಡಬಾರ್ದು ಅಥವಾ ಬೇರೆ ಪ್ರಶ್ನೆಯನ್ನು ಕೇಳಬಾರ್ದು ಅಂತ ನೆನಪಿರಲಿ. ಜೊತೆಗೆ ಮಾಹಿತಿ ನೀಡೋರು ಮಹಿಳೆಯರಾಗಿದ್ದರೆ ತುಂಬ ಗೌರವದಿಂದ ಅವರಲ್ಲಿ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡಿಬೇಕಾಗುತ್ತೆ. ಸದಸ್ಯರು ನೀಡುವ ಮಾಹಿತಿಯನ್ನು ಅನುಬಂಧ ಒಂದರಲ್ಲಿ ನಮೂದಿಸಿರುವ ಅಂಶಗಳ ಬಗ್ಗೆ ಹಾಗೂ ನಿಗದಿತ ಕೋಡ್ ಸಂಖ್ಯೆಗಳ ಪ್ರಕಾರ ಮೊಬೈಲ್ ಆ್ಯಪ್ನಲ್ಲಿ ನಮೂದಿಸಬೇಕಾಗುತ್ತೆ. ಸೊ ಅನುಬಂಧ ಒಂದರಲ್ಲಿ ಏನಿದೆ ಅಂತಂದರೆ ಎಲ್ಲ ಮಾಹಿತಿ, ನಾವೇನು ಅರವತ್ತು ಪ್ರಶ್ನೆಗಳು ಇರ್ತವೆ ಅಲ್ಲ, ಇದರಲ್ಲಿ ಈ ಅರವತ್ತು ಪ್ರಶ್ನೆಗಳನ್ನು ನಾವು ಅನುಬಂಧ ಒಂದರಲ್ಲಿ ಕಾಣ್ಬೋದಾಗಿದೆ. ಅದಕ್ಕೆ ನಿಗದಿತ ಕೋಡ್ ಸಂಖ್ಯೆಗಳಿವೆ. ಅಂದರೆ ಒಂದೊಂದು ಕಾಲಮ್ನಲ್ಲಿರುವಂಥ ಒಂದೊಂದು ಪ್ರಶ್ನೆಗೂ ನಾವು ಕೋಡ್ಗಳನ್ನು ಮಾತ್ರ ಹಾಕಬೇಕಾಗುತ್ತೆ, ಪೂರ್ತಿ ವಿವರವನ್ನು ಬರೆಯೋದೇನು ಅಗತ್ಯ ಇಲ್ಲ. ಆ ಕೋಡ್ಗಳನ್ನು ನಾವು ಹಾಕಬೇಕಾಗುತ್ತೆ. ಇನ್ನು ಕುಟುಂಬಕ್ಕೆ ಸಂಬಂಧಿಸಿದಂತೆ ಎರಡು ಭಾಗದಲ್ಲಿ ಮಾಹಿತಿಯನ್ನು ಸಂಗ್ರಹಿಸಬೇಕಾಗುತ್ತೆ. ಟೋಟಲ್ ಇರುವಂತಹ ಅರವತ್ತು ಪ್ರಶ್ನೆಗಳಲ್ಲಿ ಕಾಲಂ ಒಂದರಿಂದ ನಲವತ್ತರವರೆಗೆ ಕುಟುಂಬದ ಪ್ರತಿ ಸದಸ್ಯರಿಗೆ ಸಂಬಂಧಿಸಿದ ಮಾಹಿತಿಯನ್ನು ನಾವು ಹಾಕಬೇಕಾಗುತ್ತೆ. ಉದಾಹರಣೆಗೆ ಒಂದು ಕುಟುಂಬದಲ್ಲಿ ಐದು ಜನ ನಾಲ್ಕು ಜನ ಇದ್ರಂದರೆ ಆ ನಾಲ್ಕು ಜನರ ಮಾಹಿತಿಯನ್ನು ಕೂಡ ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಹಾಕಬೇಕಾಗುತ್ತೆ. ಆದರೆ ಕಾಲಂ ಅರವತ್ತರಿಂದ ನಲವತ್ತರಿಂದ ಅರವತ್ತರವರೆಗೆ ಏನಿದೆಯಲ್ಲ, ಕುಟುಂಬದ ಒಟ್ಟಾರೆ ಮಾಹಿತಿಯನ್ನು, ಅಂದರೆ ಹೋಲ್ ಕುಟುಂಬಕ್ಕೆ ಇರುವಂತಹ ಮಾಹಿತಿಯನ್ನು ಹಾಕಬೇಕಾಗುತ್ತೆ. ಅನುಸೂಚಿಯಲ್ಲಿರುವ ಎಲ್ಲ ಅರವತ್ತು ಕಾಲಂಗಳಲ್ಲಿರುವ ಪ್ರ ಅಂಶಗಳಿಗೂ ಸಮೀಕ್ಷಕರು ಮಾಹಿತಿ ಪಡೆಯುವುದು ಕಡ್ಡಾಯ. ನೋಡ್ರಿ, ಅರವತ್ತು ಕಾಲಂನಲ್ಲಿರುವಂತಹ ಅಂಶಗಳಿಗೂ ಕೂಡ ನಾವು ಮಾಹಿತಿ ಪಡೆದು ಎಂಟ್ರಿ ಮಾಡಲೇಬೇಕು. ಆದರೆ ಕಾಲಂ ಸಂಖ್ಯೆ ಹತ್ತು ಹನ್ನೊಂದರ ಬಗ್ಗೆ ಮಾಹಿತಿ ನೀಡಿದಲ್ಲಿ ನಮೂದಿಸಿ. ಆದರೆ ಎರಡೇ ಎರಡು ಏನಂದರೆ ಹತ್ತು ಮತ್ತು ಹನ್ನೊಂದರ ಬಗ್ಗೆ ಅವರು ಮಾಹಿತಿ ನೀಡಿದರೆ ಹಾಕ್ಬೋದು, ಅಥವಾ ಅವರೇನು ಮಾಹಿತಿ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಅಥವಾ ಇಲ್ಲ ಅಂತ ಹೇಳಿದ್ರಂದರೆ ಅದನ್ನು ಬಿಡ್ಬೋದಾಗಿದೆ. ಆ ಎರಡು ಏನು ಅನ್ನೋದನ್ನು ನಾನು ಮುಂದೆ ಆ ಅರವತ್ತು ಕಾಲಮ್ಗಳು ಏನೇನಿವೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಲ್ಲ, ಆಗ ನಿಮಗೆ ಮತ್ತೊಮ್ಮೆ ನೆನಪು ಮಾಡಿ ಕೊಡ್ತೀನಿ. ಇನ್ನು ಕುಟುಂಬದ ಜವಾಬ್ದಾರಿಯುತ ಸದಸ್ಯರೊಬ್ಬರಿಂದ ವಿಚಾರಣೆ ಮೂಲಕ ಕುಟುಂಬದ ಅನುಸೂಚಿಯಲ್ಲಿರುವಂತೆ ಮಾಹಿತಿ ಸಂಗ್ರಹಿಸಬೇಕಾಗುತ್ತೆ. ಅಗತ್ಯ ಮಾಹಿತಿಯನ್ನು ಸ್ಪಷ್ಟವಾಗಿ ಹೇಳಬಲ್ಲ ಕುಟುಂಬದ ಸದಸ್ಯರೊಬ್ಬರಿಂದ ವಿವರವನ್ನು ಪಡಿಬೇಕು. ಆಗಲೇ ಹೇಳಿದ್ನಲ್ಲ, ಮೆಚೂರ್ಡ್ ಆಗಿರುವಂಥ ವ್ಯಕ್ತಿಯಿಂದ ನಾವು ಮಾಹಿತಿಯನ್ನು ಪಡಿಬೇಕಾಗುತ್ತೆ. ಇದಕ್ಕೋಸ್ಕರ ಗೌರವಧನ ಕೂಡ ನಮಗೆ ಸಮೀಕ್ಷೆದಾರರಿಗೆ ಸರ್ಕಾರ ನೀಡಲಾಗುತ್ತೆ. ನಾನು ಆಗಲೇ ಹೇಳಿದೆ, ಮೇಲ್ವಿಚಾರಕರು ಕೂಡ ನಮ್ಮ ಮೇಲೆ ನಿಗಾ ವಹಿಸಿರ್ತಾರೆ. ಜೊತೆಗೆ ಅವರು ಕೂಡ ನಾವು ಮಾಡಿದಂತಹ ಮನೆ ಸಮೀಕ್ಷೆಗಳಲ್ಲಿ ಹತ್ತು ಪರ್ಸೆಂಟ್ ಸಮೀಕ್ಷೆಗಳನ್ನು ಅವ್ರು ಮಾಡಿರ್ತಾರೆ ಮಾಡ್ತಾರೆ. ಮತ್ತು ನಾವು ಯಾವುದಾದ್ರೂ ಮನೆ ಇಲ್ಲ, ಊರಿಗೆ ಹೋಗಿದ್ದಾರೆ, ಬೆಂಗಳೂರಿಗೆ ಹೋಗಿದ್ದಾರೆ, ವಲಸೆ ಹೋಗಿದ್ದಾರೆ ಅಂತ ಹೇಳ್ತೀವಲ್ಲ, ಅಂಥ ಮನೆಗಳಿಗೆ ಅವರು ಹೋಗಿ ಭೇಟಿ ಆಗಿಬಿಟ್ಟು ಅದನ್ನು ಕನ್ಫರ್ಮ್ ಕೂಡ ಮಾಡ್ಕೋತಾರೆ. ಹಾಗೂ ಪ್ರತಿದಿನದ ಮಾಹಿತಿಯನ್ನು ಅವರಿಗೆ ನಾವು ಅಪ್ಡೇಟನ್ನು ಕೊಡಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಸಮೀಕ್ಷೆದಾರರು ಮತ್ತು ಮೇಲ್ವಿಚಾರಕರು ಮಾಡಲೇಬೇಕಾದಂಥ ಅಂಶಗಳು ಏನು ಅಂತಂದರೆ, ತರಬೇತಿಗೆ ತಪ್ಪದೇ ಹಾಜರಾಗಬೇಕು. ಕೈಪಿಡಿಯಲ್ಲಿ ಸೂಚಿಸಿರುವಂಥ ಮಾರ್ಗಸೂಚಿಯನ್ನು ಸರಿಯಾಗಿ ಅಧ್ಯಯನ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದು ಮೊದಲನೇ ಪಾಯಿಂಟ್. ಇನ್ನು ತರಬೇತಿ ಕೇಂದ್ರ ಬಿಡುವ ಮುನ್ನ ಸಮೀಕ್ಷೆಗೆ ಅವಶ್ಯಕವಾದ ಎಲ್ಲ ಸಾಮಗ್ರಿಗಳನ್ನು ಪಡೆದುಕೊಳ್ಬೇಕು. ಏನೆಲ್ಲ ಸಾಮಗ್ರಿಗಳಂದರೆ, ಅವರಿಗೆ ಸಮೀಕ್ಷಾ ಬ್ಲಾಕ್ ಅಂತೇಳಿ ಏನು ಮನೆಗಳನ್ನು ಕೊಟ್ಟಿರ್ತಾರಲ್ಲ, ಅದಕ್ಕೆ ಅನ್ವಯಿಸಿರುವಂತಹ ಆರ್ ಆರ್ ಸಂಖ್ಯೆ ಆಧಾರಿತ ಯು ಎಚ್ ಐ ಡಿ ಮನೆ ಪಟ್ಟಿ ಕೊಡ್ತಾರೆ. ಆ ಮನೆ ಪಟ್ಟಿ ಮೂಲಕನೇ ನಾವು ಆ್ಯಪ್ ಮೂಲಕ ಮಾಹಿತಿಯನ್ನು ಸಮೀಕ್ಷೆಯನ್ನು ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಆ ಮನೆ ಪಟ್ಟಿಯನ್ನು ತಪ್ಪದೇ ತೆಗೆದುಕೊಂಡು ಹೋಗಬೇಕು. ಇನ್ನು ಗುರುತಿನ ಚೀಟಿ ಕೊರಳ ಪಟ್ಟಿಯೊಂದಿಗೆ, ಕೊರಳ ಪಟ್ಟಿ ಜೊತೆ ನಮಗೆ ಒಂದು ಐಡೆಂಟಿ ಕಾರ್ಡ್ ಕೊಡ್ತಾರೆ. ಇಲ್ಲಾಂದರೆ ಜನರು ನಮಗೆ ಸುಮ್ಮ ಸುಮ್ಮನೆ ಮಾಹಿತಿ ಕೊಡಲ್ಲ. ಯಾರೋ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಕೊಡು, I D card ಕೊಡು, ರೇಷನ್ ಕಾರ್ಡ್ ಕೊಡು ಅಂದರೆ ಯಾರೂ ಕೊಡಲ್ಲ. ಅದಕ್ಕೋಸ್ಕರ ನಾವು ಐಡೆಂಟಿ ಕಾರ್ಡನ್ನು ಹಾಕ್ಕೊಂಡು ಧರಿಸ್ಕೊಂಡು ಹೋಗಿ ಕೇಳಬೇಕಾಗುತ್ತೆ. ಇನ್ನು ಸಮೀಕ್ಷಾ ಕೈಪಿಡಿಯನ್ನು ಕೂಡ ನೀಡ್ತಾರೆ. ಅದರಲ್ಲಿ ಸಾಕಷ್ಟು ಕೋಡ್ಗಳನ್ನು ನಾವು ಸಮೀಕ್ಷಾ ಕೈಪಿಡಿಯಲ್ಲಿ ನೋಡಿಬಿಟ್ಟೆ ಹಾಕಬೇಕಾಗುತ್ತೆ. ಸೊ ಆ ಕೋಡ್ಗಳನ್ನು ಪಡೆಯಲು ಈಸಿ ಆಗುತ್ತೆ ಸಮೀಕ್ಷಾ ಕೈಪಿಡಿಯಿಂದ. ಇನ್ನು ಪ್ರಸ್ತುತ ಸಮೀಕ್ಷೆಯನ್ನು ಇ ಡಿ ಸಿ ಎಸ್ ಸಿದ್ಧಪಡಿಸಿರುವ ಆ್ಯಪ್ನಲ್ಲಿ ಮಾಡಿರೋದ್ರಿಂದ ಆ್ಯಪ್ ಬಳಕೆ ಹಾಗೂ ಅದರಲ್ಲಿ ಅಡಕವಾಗಿರುವ ವಿವಿಧ ಹಂತಗಳನ್ನು ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಅದಕ್ಕೋಸ್ಕರನೇ ನಮಗೆ ತರಬೇತಿಯನ್ನು ನೀಡೋದು. ಸಮೀಕ್ಷೆ ಪ್ರಾರಂಭ ಮಾಡುವ ಮೊದಲು ಮನೆಯ G P G P S location capture ಮಾಡುವ ಬಗ್ಗೆ ಮರಿಬೇಡಿ. ನೋಡಿ, ಸಮೀಕ್ಷೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೇ ನಾವು ಜಿ ಪಿ ಎಸ್ ಲೊಕೇಶನ್ ಕ್ಯಾಪ್ಚರನ್ನು ಮಾಡಬೇಕು. ಯಾವಾಗಲೂ ಕ್ಷೇತ್ರದಲ್ಲಿ ನಿಮ್ಮ ಜೊತೆಯಲ್ಲಿ ಗುರುತಿನ ಚೀಟಿಯನ್ನು ಕೊಂಡೊಯ್ಯಬೇಕು. ಅದನ್ನು ಧರಿಸ್ಕೊಳ್ಳು ಕೂಡ ಬೇಕು, ಧರಿಸ್ಕೊಂಡೇ ಇರಬೇಕು ಸಮೀಕ್ಷೆ ಮುಗಿಯುವವರೆಗೂ. ಮನೆಗಳ ಸಮೀಕ್ಷೆ ಕಾರ್ಯದಲ್ಲಿನ ವಿವಿಧ ಹಂತಗಳ ಪರಿಚಯವನ್ನು ಚೆನ್ನಾಗಿ ಮಾಡಿಕೊಳ್ಳಿರಿ ಮತ್ತು ಕಾರ್ಯಾಚರಣೆಯಲ್ಲಿ ವಿವಿಧ ಚಟುವಟಿಕೆಗಳನ್ನು ಪೂರ್ಣಗೊಳಿಸಲು ಕಾರ್ಯವೇಳಾಪಟ್ಟಿಯನ್ನು ಕಟ್ಟುನಿಟ್ಟಿನಿಂದ ಅನುಸರಿಸಬೇಕು. ನೆಕ್ಸ್ಟ್, ನಿಮ್ಮ ಸಮೀಕ್ಷಾ ಬ್ಲಾಕಿನಲ್ಲಿ ಸುತ್ತಾಡಿ ಅದರ ಗಡಿ ಮತ್ತು ಭೂ ಹೆಗ್ಗುರುತುಗಳನ್ನು ಗುರುತಿಸಬೇಕು. ಒಂದು ವೇಳೆ ನಿಮ್ಮಿಂದ ಆಗಲಿಲ್ಲ, ಗೊತ್ತಾಗಲಿಲ್ಲ ಅಂತ ಏನಾದರೂ ತೊಂದರೆಗಳು ಬಂದಲ್ಲಿ ನಮ್ಮ ಮೇಲ್ವಿಚಾರಕರಿಗೆ ಸಂಪರ್ಕಿಸಬೇಕಾಗುತ್ತೆ. ಅಥವಾ ಊರಿನಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರ ಸಹಾಯ, ವಿಲೇಜ್ ಅಕೌಂಟೆಂಟ್ಗಳ ಸಹಾಯವನ್ನು ಕೂಡ ನಾವು ತಗೋದು ತೆಗೆದುಕೊಳ್ಬೋದು ಅಂತ ಆಗಲೇ ಹೇಳಿದೆ ನಾನು. ಕ್ಷೇತ್ರದಲ್ಲಿ ಕಾರ್ಯವನ್ನು ಆರಂಭಿಸುವ ಮುನ್ನ ಆ ಪ್ರದೇಶದ ಹಿರಿಯ ಮತ್ತು ಪ್ರಮುಖ ವ್ಯಕ್ತಿಗಳನ್ನು ಕೂಡ ನಾವು ಸಂಪರ್ಕಿಸಬೇಕು. ಯಾಕಂತಂದರೆ ಕೆಲವೊಂದಿಷ್ಟು ಜನ ಊರಿನಲ್ಲಿ ಅಪೋಸ್ ಮಾಡ್ತಿರ್ತಾರೆ ಅಥವಾ ಏನೋ ಜಗಳಗಳು ಕಿರಿಕಿರಿಗಳು ಮಾಡ್ತಾ ಇರ್ತಾರೆ. ಆಗ ನೀವು ಆ ಊರಿನ ಆ ಏರಿಯಾದ ಅಥವಾ ಆ ಊರಿನ ಗಣ್ಯರನ್ನು ಭೇಟಿಯಾದರೆ ಅವ್ರು ಅವರಿಗೆ ಮನವೊಲಿಸಿ ಇಲ್ಲಪ್ಪ ಇದಾಗಬೇಕು ಅನ್ನೋದನ್ನು ಅವರಿಗೆ ತಿಳಿಸ್ತಾರೆ. ಇನ್ನು ಮಾಹಿತಿಯನ್ನು ಭರ್ತಿ ಮಾಡಲು ಮೊಬೈಲ್ ಆ್ಯಪನ್ನು ಬಳಸಬೇಕಾಗಿದೆ. ಇದಕ್ಕೋಸ್ಕರ ಆ್ಯಂಡ್ರಾಯ್ಡ್ ಮೊಬೈಲ್ ಸ್ಮಾರ್ಟ್ಫೋನನ್ನೇ ಉಪಯೋಗಿಸುವುದು. ನಿಮ್ಮ ಮೊಬೈಲ್ ಫೋನ್ನಲ್ಲಿ ಸಮೀಕ್ಷೆ ನಿರ್ವಹಣೆಗೆ ಸಂಬಂಧಿಸಿದ ಆ್ಯಪನ್ನು ಅಳವಡಿಸುವ ಬಗ್ಗೆ ತರಬೇತಿ ಅವಧಿಯಲ್ಲಿ ಖಚಿತಪಡಿಸ್ಕೊಳ್ಬೇಕು. ಅಂದರೆ ತರಬೇತಿಯಲ್ಲಿ ಆ ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಇನ್ನು ನಿಮಗೆ ವಹಿಸಲಾಗಿರುವ ಕೆಲಸವನ್ನು ಪೂರ್ಣಗೊಳಿಸಲು ಅಗತ್ಯವಾದ ಮಾಹಿತಿಯನ್ನು ಒದಗಿಸಿರುವ ಮಾಹಿತಿದಾರರಿಗೆ ಸೂಕ್ತ ಗೌರವ ಮತ್ತು ವಂದನೆಗಳನ್ನು ಸಲ್ಲಿಸಬೇಕು.
ಅಂಕಿಗಳನ್ನು ನಮೂದಿಸುವಾಗ ನಮೂನೆಯಲ್ಲಿ ಅವಕಾಶ ಕಲ್ಪಿಸಲಾದ ಬಾಕ್ಸ್ದೊಳಗೆ ಮಾತ್ರ ಬರುವಂತೆ ಎಚ್ಚರಿಕೆಯಿಂದ ಕ್ಲಿಕ್ ಮಾಡಿ ನಮೂದಿಸಿ. ಅಂದರೆ ನಾವೀಗ ಏನು ಸಂಕೇತಗಳನ್ನು ಹಾಕಬೇಕಲ್ವ ಅರವತ್ತು ಕಾಲಮ್ಗಳಲ್ಲಿರುವಂತಹ ಅಂಶಗಳಿಗೆ, ಸೂಚಿಗಳಿಗೆ, ಅದನ್ನು ಹಾಕುವಾಗ ಎಲ್ಲನೂ ಒಂದೆರಡು ಮೂರು ನಾಲ್ಕು ಅಂತೇಳಿ ಇರ್ತವೆ ಸೂಚಿಗಳು ಸಂಕೇತಗಳಂದಾಗ. ಸೊ ಯಾವ ಪ್ರಶ್ನೆಯ ಮುಂದೆ ಏನು ಸಂಕೇತವನ್ನು ಹಾಕಬೇಕು ಅದನ್ನೇ ಸರಿಯಾಗಿ ಅದೇ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿಬಿಟ್ಟು ಹಾಕಿ, ಬೇರೆದ್ರೊಳಗೆ ಹಾಕಿದರೆ ಬೇರೆಯೇ ಅರ್ಥ ಕೊಡುತ್ತೆ. ಎಕ್ಸಾಂಪಲನ್ನು ನಾನು ಮುಂದೆ ನಿಮಗೆ ತೋರಿಸ್ತೀನಿ. ಮೊಬೈಲ್ ಆ್ಯಪ್ನಲ್ಲಿ ಯಾವುದೇ ತರಹದ ವ್ಯತ್ಯಾಸಗಳು ಕಂಡು ಬಂದರೆ ನಾವು ಮೇಲ್ವಿಚಾರಕರ ಗಮನಕ್ಕೆ ತರ್ಬೋದಾಗಿದೆ. ಇನ್ನು ಅತ್ಯಂತ ಪ್ರಮುಖ ಸೂಚನೆಯೊಂದನ್ನು ನೀಡಿದ್ದಾರೆ ನೋಡಿ. ಸಮೀಕ್ಷೆಯನ್ನು ಮೊಬೈಲ್ ಆ್ಯಪ್ನಲ್ಲಿ ಮಾಡಬೇಕಾಗಿದ್ದು, ಇದಕ್ಕಾಗಿ ಸುಸ್ಥಿತಿಯಲ್ಲಿರುವಂತಹ ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ ಮತ್ತು ಚಾರ್ಜರನ್ನು ಜೊತೆಗೆ ತೆಗೆದುಕೊಂಡು ಹೋಗ್ರಿ. ಚಾರ್ಜರ್ ಖಾಲಿ ಆಯ್ತಂತ ನಾವು ಸಮೀಕ್ಷೆ ಅರ್ಧದಲ್ಲಿ ಕೈ ಬಿಡೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ಚಾರ್ಜರನ್ನು ಕೂಡ ತೆಗೆದುಕೊಂಡು ಹೋಗ್ರಿ ಅಂತ ಹೇಳ್ತಿದ್ದಾರೆ. ಇನ್ನು ಟೋಟಲ್ ಆಗಿ ಮೂರು ಅನುಬಂಧಗಳು ಬರ್ತವೆ. ಅನುಬಂಧ ಒಂದರಲ್ಲಿ ನಾವೇನಂದರೆ ಸರ್ವೆ ಶೀಟನ್ನು ನೋಡ್ತೀವಿ. ಆ ಸರ್ವೆ ಶೀಟಲ್ಲಿ ನಾನು ಆಗಲೇ ಹೇಳಿದ್ನಲ್ಲ, ಒಂದರಿಂದ ಅರವತ್ತು ಅಂಶಗಳನ್ನು ಒಳಗೊಂಡಿರುವಂತಹ ಕಾಲಮ್ಗಳು ಇರ್ತವೆ. ಅನುಬಂಧ ಎರಡರಲ್ಲಿ ಕುಟುಂಬದ ಅನುಸೂಚಿ ಸಂಕೇತ ಸಂಖ್ಯೆಗಳನ್ನು, ಅಂದರೆ ಇಲ್ಲಿ ಅರವತ್ತು ಪ್ರಶ್ನೆಗಳಿಗೆ ಏನು ಸಂಕೇತ ಸಂಖ್ಯೆಗಳನ್ನು ಹಾಕಬೇಕನ್ನೋದನ್ನು ಪ್ರತಿಯೊಂದು ಕಾಲಮ್ಗೆ ಡೀಟೇಲ್ಡಾಗಿ ನೀಡಲಾಗಿರುತ್ತೆ. ಇನ್ನು ಅನುಬಂಧ ಮೂರು ಎನಲ್ಲಿ ಮೂರರ ಅನುಬಂಧ ಮೂರರಲ್ಲಿ ಮೂರು ಭಾಗಗಳನ್ನು ಮಾಡಿದ್ದಾರೆ. ಮೂರು ಎ, ಮೂರು ಬಿ, ಮೂರು ಸಿ ಅಂತ. ಮೂರು ಎ ಅಲ್ಲಿ ಹಿಂದುಳಿದ ವರ್ಗಗಳ ಜಾತಿ ಉಪಜಾತಿಗಳ ಪಟ್ಟಿಯನ್ನು ನೀಡಿರ್ತಾರೆ. ಅಂದರೆ ಎಸ್ ಸಿ ಮತ್ತು ಎಸ್ ಟಿಯನ್ನು ಬಿಟ್ಟು ಉಳಿದಿರುವಂತಹ ಎಲ್ಲ ಹಿಂದುಳಿದ ವರ್ಗಗಳ ಜಾತಿ ಉಪಜಾತಿಗಳನ್ನು ನೀಡಿರ್ತಾರೆ. ಇನ್ನು ಮೂರು ಬಿಯಲ್ಲಿ ಎಸ್ ಸಿ ಅಂದರೆ ಪರಿಶಿಷ್ಟ ಜಾತಿಯ ಪಟ್ಟಿಯನ್ನು ಕೊಟ್ಟಿರ್ತಾರೆ. ಇನ್ನು ಮೂರು ಸಿಯಲ್ಲಿ ಎಸ್ ಟಿ ಅಂದರೆ ಪರಿಶಿಷ್ಟ ಪಂಗಡ ಜಾತಿಗಳ ಪಟ್ಟಿಯನ್ನು ನೀಡಿರ್ತಾರೆ. ಈ ರೀತಿ ಮೂರು ಅನುಬಂಧಗಳನ್ನು ನಾವು ನೋಡ್ಬೋದು. ಈಗ ಒಂದೊಂದನ್ನೇ ನೋಡ್ತಾ ಹೋದಾಗ ಅನುಬಂಧ ಒಂದರಲ್ಲಿ ಇಲ್ಲೇ ನಾವು ಸಮೀಕ್ಷೆಯನ್ನು ಪ್ರಾರಂಭಿಸುವುದು ಅಂತ ಅರ್ಥ. ಇಲ್ಲಿ ಮೊದಲನೇದಾಗಿ ಸಾಮಾನ್ಯ ಮಾಹಿತಿ ಇರುತ್ತೆ. ಜಿಲ್ಲೆ ಹೆಸರು, ತಾಲೂಕಿನ ಹೆಸರು, ಸಂಕೇತ, ಗ್ರಾಮ, ಬ್ಲಾಕ್ ಸಂಖ್ಯೆ, ಮನೆ ಸಂಖ್ಯೆ, ಅಂಚೆ ವಿಳಾಸ ಎಲ್ಲ ಕೂಡ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಒಂದನೇ ಪ್ರಶ್ನೆ ಅಂದರೆ ಒಂದನೇ ಅಂಶ ಸ್ಟಾರ್ಟ್ ಆಗೋದು ಕುಟುಂಬದ ಮುಖ್ಯಸ್ಥರ ಮತ್ತು ಸದಸ್ಯರ ವೈಯಕ್ತಿಕ ಮಾಹಿತಿಯೊಂದಿಗೆ. ಇದು ಒಂದರಿಂದ ನಲವತ್ತು ಕಾಲಮ್ಗಳನ್ನು ಒಳಗೊಂಡಿರ್ತದೆ. ನಾನು ಆಗಲೇ ಹೇಳಿದೆ, ಪ್ರಶ್ನೆ ಸಂಖ್ಯೆ ಒಂದರಿಂದ ನಲವತ್ತರವರೆಗೆ ಆ ಕುಟುಂಬದಲ್ಲಿರುವಂಥ ಎಲ್ಲ ಏನಂತಂದರೆ ಸದಸ್ಯರ ಮಾಹಿತಿಯನ್ನು ಕೂಡ ಹಾಕಬೇಕಾಗುತ್ತೆ ಅಂಥೇಳಿ. ಅದರಲ್ಲಿ ಫಸ್ಟ್ ಒಂದರಿಂದ ಮೂರಕ್ಕೆ ಸಂಬಂಧಿಸಿದಂತೆ ನಮಗೆ ಯಾರು ಮಾಹಿತಿ ನೀಡುತ್ತಿದ್ದಾರೋ, ನಾವು ಹೇಳಿದ್ನಲ್ಲ ಹದಿನೆಂಟು ವರ್ಷದ ಮೇಲ್ಪಟ್ಟವರ ಮಾಹಿತಿ ಅಂಥೇಳಿ, ಅವರ ಸ್ಮಾರ್ಟ್ಫೋನ್ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಆಮೇಲೆ ಅವರ ಮುಖ್ಯಸ್ಥರ ತಂದೆಯ ವಿವರಗಳನ್ನು, ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಆಧಾರ್ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಪಡಿತರ ಚೀಟಿ ಸಂಖ್ಯೆಯನ್ನು ಕೂಡ ನಾವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ನಾಲ್ಕರಿಂದ ಹದಿಮೂರನೇ ಪ್ರಶ್ನೆಗಳನ್ನು ನೋಡಿದಾಗ ಕುಟುಂಬದ ಎಲ್ಲ ಸದಸ್ಯರುಗಳ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹಾಕಬೇಕು. ನೀವಿಲ್ಲಿ ಕೆಳಗೆ ನೋಡ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಸೀರಿಯಲ್ ನಂಬರ್, ಅಂದರೆ ಆ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನರ ಮಾಹಿತಿಯನ್ನು ನಾವು ಇಲ್ಲಿಂದ ಹಾಕ್ತಾ ಹೋಗಬೇಕಾಗುತ್ತೆ, ಇಲ್ಲಿಂದ ನಲವತ್ತನೇ ಪ್ರಶ್ನೆವರೆಗೂ.
ನೆಕ್ಸ್ಟು ಕುಟುಂಬದ ಎಲ್ಲ ಸದಸ್ಯರುಗಳ ಗುರುತಿನ ಚೀಟಿ ಸಂಖ್ಯೆ ಹಾಕಬೇಕು. ಆಮೇಲೆ ಕುಟುಂಬದ ಮುಖ್ಯಸ್ಥರ ಮತ್ತು ಸದಸ್ಯರ ಹೆಸರನ್ನು ಹಾಕಬೇಕು. ಕುಟುಂಬದ ಮುಖ್ಯಸ್ಥ ಸದಸ್ಯರೊಂದಿಗೆ ಮುಖ್ಯಸ್ಥರೊಂದಿಗೆ ಸಂಬಂಧ ಏನು ಇವ್ರದ್ದು ಅಂತ ಹಾಕಬೇಕು. ಧರ್ಮ ಹಾಕಬೇಕು, ಜಾತಿ ಹಾಕಬೇಕು, ಉಪಜಾತಿ ಹಾಕಬೇಕು, ಇನ್ನಿತರ ಸಮಾನಾರ್ಥಕ ಏನಾದರೂ ಜಾತಿಗೆ ಹೆಸರಿದ್ದರೆ ಹಾಕಬೇಕು. ಜಾತಿ ಪ್ರಮಾಣ ಪತ್ರ ಇದೇನಾ ಅಥವಾ ಇಲ್ಲ ಅಂತ ಹಾಕಬೇಕು. ಗಂಡು ಹೆಣ್ಣು ಅಂಬುವಂತಹ ಮಾಹಿತಿಯನ್ನು ಇಲ್ಲಿ ಎಲ್ಲವನ್ನು ಕೂಡ ಕೋಡ್ಗಳನ್ನು ಹಾಕಬೇಕು. ಹೆಸರನ್ನು ಬರೆಯೋದಲ್ಲ, ಕೋಡ್ಗಳನ್ನು ಹಾಕಬೇಕು. ಇಲ್ಲಿ ಜಾತಿ ಆದರೂ ಕೂಡ ಕೋಡನ್ನೇ ಹಾಕಬೇಕು, ಧರ್ಮ ಆದರೂ ಕೂಡ ಕೋಡನ್ನೇ ಹಾಕಬೇಕು. ನಾನು ಆಗಲೇ ಒಂದು ಕರ್ತವ್ಯಗಳನ್ನು ಹೇಳುವಾಗ ಒಂದು ಹೇಳಿದೆ ನಾನು, ಒಂದರಿಂದ ಅರವತ್ತೆಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನು ಕಡ್ಡಾಯವಾಗಿ ಪಡಿಬೇಕು. ಆದರೆ ಹತ್ತು ಮತ್ತು ಹನ್ನೊಂದನೇ ಪ್ರಶ್ನೆಗೆ ಮಾಹಿತಿ ಕಡ್ಡಾಯ ಅಲ್ಲ ಅಂಥೇಳಿ. ಅದೇನಿದೆ ಇಲ್ಲಿ ನೋಡಿ, ಹತ್ತು ಜ ಒಂಬತ್ತನೇದು ಪ್ರಶ್ನೆ ಜಾತಿ ಆಗಿದ್ದರೆ ಹತ್ತನೇದೇನಿದೆ ಉಪಜಾತಿ ಇದ್ದಲ್ಲಿ, ಅಂದರೆ ಆ ಜಾತಿಯಲ್ಲಿ ಉಪಜಾತಿ ಏನಾದರೂ ಇವ್ರದ್ದು ಆಗಿತ್ತು ಅಂದರೆ ಅವರ ಹೆಸರು ಹೇಳ್ತಾರೆ. ಯಾವುದು ಉಪಜಾತಿ ಅಲ್ಲ ಅದಿಷ್ಟೇ ಅಂತಂದಾಗ ನಾವು ಅವರಿಂದ ಏನು ಹಾಕಲೇಬೇಕಾಗಿಲ್ಲ ಇಲ್ಲಿ. ಇನ್ನು ಹನ್ನೊಂದನೇ ಪ್ರಶ್ನೆಯಲ್ಲಿ ಜಾತಿಗೆ ಇರುವಂತಹ ಇನ್ನಿತರ ಸಮಾನಾರ್ಥಕ ಅಥವಾ ಪರ್ಯಾಯ ಹೆಸರು ಏನಾದರೂ ಇದ್ದರೆ ಇಲ್ಲಿ ಮೆನ್ಷನ್ ಮಾಡಬೇಕು. ಬೇರೆ ಏನು ಹೆಸರಿಂದ ಕರೆಯಲ್ಲ, ಅದೊಂದೇ ಸೇಮ್ ಜಾತಿ ಹೆಸರು ಏನಿದೆಯೋ ಅದೇ ಹೆಸರಿಂದ ಕರೀತಾರೆ ಅನ್ನೋದಾದರೆ ಇಲ್ಲಿ ಕೂಡ ಏನು ಮಾಹಿತಿಯನ್ನು ನಾವು ಹಾಕಬೇಕಾಗಿಲ್ಲ. ಈ ರೀತಿಯಾಗಿ ನಾವು ಮಾಹಿತಿಯನ್ನು ಹಾಕಬೇಕಾಗುತ್ತೆ. ಸೊ ಇದೇ ರೀತಿ ನಾವು ನಲವತ್ತು ಪ್ರಶ್ನೆವರೆಗೆ ಪ್ರತಿಯೊಬ್ಬರ ವೈಯಕ್ತಿಕ ವಿವರಣೆಗಳನ್ನ ಹಾಕಬೇಕು. ಇದ್ರ ಬಗ್ಗೆ ನಾನು ವಿವರವಾದ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅದಕ್ಕೋಸ್ಕರ ಈಗಲೇ ನೀವು ಎ ವಿ ಶೆಟ್ಟಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆದ್ದರಿಂದ ನಾನು ಈ ಸಮೀಕ್ಷೆ ಬಗ್ಗೆ ಇರುವಂತಹ ಮುಂದಿನ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ತಲುಪುತ್ತವೆ. ಆಗ ನೀವು ಮಾಹಿತಿಯನ್ನು ಪಡಿಬೋದಾಗಿದೆ. ಇನ್ನು ಈ ಶೀಟಲ್ಲಿ ಹೇಗೆ ಹಾಕೋದು, ಪ್ರತಿಯೊಂದು ಪ್ರಶ್ನೆಗಳನ್ನು ಓದಿ ನಾನು ವಿಡಿಯೋ ಮಾಡ್ತೀನಿ. ಅದರ ಜೊತೆ ಮೊಬೈಲ್ ಆ್ಯಪಲ್ಲಿ ಯಾವ ರೀತಿ ಹಾಕಬೇಕು ಅನ್ನೋದರ ವಿಡಿಯೋ ಕೂಡ ನಾನು ಮುಂದಿನ ದಿನಗಳಲ್ಲಿ ಮಾಡಿ ನಿಮಗೆ ತಲುಪಿಸ್ತೀನಿ. ಸೊ ಅದಕ್ಕೋಸ್ಕರ ನಾ ಈ ಈ ಪಾಯಿಂಟ್ಸ್ ಏನಿದಾವಲ್ಲ ಅಂಶಗಳನ್ನು, ಅರವತ್ತು ಅಂಶಗಳನ್ನು ಇಲ್ಲಿ ಕ್ಲಿಯರಾಗಿ ನೋಡ್ತಾ ಇಲ್ಲ. ಸೊ ಈ ರೀತಿ ಎಲ್ಲ ಅಂಶಗಳಿಗೆ ನಾವು ಮಾಹಿತಿಯನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ನಲವತ್ತಾದ ತಕ್ಷಣ ಭಾಗ ಎರಡರಲ್ಲಿ ಕುಟುಂಬದ ವಿವರಗಳು ಅಂತ ಇದೆ. ಕಾಲಂ ಸಂಖ್ಯೆ ನಲವತ್ತೊಂದರಿಂದ ಅರವತ್ತು ಹೋಲ್ ಒಂದು ಕುಟುಂಬಕ್ಕೆ ಸಂಬಂಧಿಸಿದ ಮಾಹಿತಿ ಇರುತ್ತೆ ಅಂತ ನಾನು ಆಗಲೇ ಹೇಳಿದೆ. ಉದಾಹರಣೆಗೆ ಇಲ್ಲಿ ನೋಡ್ಬೋದು, ಕೃಷಿ ಜಮೀನು ಹೊಂದಿದ್ದೀರಾ, ಸ್ವಾಧೀನತೆಯ ರೀತಿ, ಜಮೀನಿನ ವಿಧ, ಒಟ್ಟು ವಿಸ್ತೀರ್ಣ ಎಷ್ಟು, ಕುಟುಂಬ ಸಂಬಂಧಿತ ಚಟುವಟಿಕೆಗಳು, ನೀವು ನೆಲೆಸಿರುವಂತಹ ಸ್ಥಳ ಎಂಥದ್ದು, ಈ ರೀತಿ ಕುಡಿಯುವ ನೀರಿನ ಬಗ್ಗೆ ಆಗಿರ್ಬೋದು, ಶೌಚಾಲಯ, ಅಡುಗೆ ಬಳಸುವ ಇಂಧನ, ದೀಪದ ಮೂಲ, ಎಲ್ಲ ಮಾಹಿತಿಯನ್ನು ನಾವಿಲ್ಲಿ ಕುಟುಂಬಕ್ಕೆ ಸಂಬಂಧಿಸಿದಂಗೆ, ಪ್ರತಿಯೊಬ್ಬರಿಗೂ ಸಂಬಂಧಿಸಿದಂಗೆ ಹಾಕಲ್ಲ, ಇಡೀ ಕುಟುಂಬಕ್ಕೆ ಸಂಬಂಧಿಸಿದಂಗೆ ಹಾಕ್ತೀವಿ. ಇಲ್ಲಿ ಕೊನೆಯದಾಗಿ ಒಂದು ನಾಲ್ಕು ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ಓದೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ನೀವು ವಾಸಿಸುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳು ಸಂಬಂಧ ಸಂಭ ಸಂಭವಿಸುವಂತಹ ಪ್ರದೇಶಗಳಾಗಿವೆಯೇ?
ಅಂತ ಕೇಳಿದರೆ ಅದು ಆಗಿತ್ತು ಅಂದರೆ ಹೌದು ಹಾಕಬೇಕು, ಇಲ್ಲಾಂದರೆ ಇಲ್ಲ. ನೆಕ್ಸ್ಟ್ ಇನ್ನು ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದರೆ ಹೌದು ಅಥವಾ ಇಲ್ಲವನ್ನು ಹಾಕಬೇಕಾಗುತ್ತೆ. ಜೊತೆಗೆ ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ವ್ಯಾಜ್ಯ ಪ್ರಕರಣಗಳೇನಾದರೂ ಇದ್ದರೆ, ಕೇಸಸ್ ಏನಾದರೂ ಇದ್ದರೆ ಕೋರ್ಟಲ್ಲಿ ಇಲ್ಲಿ ನಾವು ತೋರಿಸ್ಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಕುಟುಂಬ ಯಾವುದಾದ್ರೂ ಕಾರಣದಿಂದ ನಿರ್ವಸಿತಗೊಂಡಿದೆಯೇ ಅಂದರೆ ಕೆಲವೊಂದು ಕಡೆ ಸರ್ಕಾರದಿಂದ ಜಾಗವನ್ನು ಕೊಟ್ಟಿರ್ತಾರೆ ನೆಲೆಸೋಕೆ, ಆದರೆ ಇನ್ನೊಂದೇನೋ ಕಾರಣಗಳಂದ್ರಿಂದ ಅವ್ರನ್ನ ಇಲ್ಲಿಂದ ಶಿಫ್ಟ್ ಮಾಡಿಬಿಟ್ಟು ಬೇರೆ ಪ್ರದೇಶಕ್ಕೆ ಅವ್ರನ್ನ ಶಿಫ್ಟ್ ಮಾಡಿರ್ತಾರೆ. ಈ ರೀತಿ ಏನಾದರೂ ನಿಮಗೆ ಆಗಿದೆನಾ ಅಂತೇಳಿ ಇದ್ದರೆ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಮಾಡಿದ ನಂತರ ನೀವು ಏನು ಮಾಡಬೇಕಾಗುತ್ತೆ ಅಂದರೆ ಘೋಷಣೆಯನ್ನು, ಸ್ವಯಂ ಘೋಷಣೆಯನ್ನು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಜಿಯೋ ಟ್ಯಾಗ್ ಫೋಟೋವನ್ನು ಹಾಕಿಬಿಟ್ಟು ಯಾರು ಮಾಹಿತಿ ನೀಡಿದಾರೋ ಅವ್ರ ಹೆಸರು ಮತ್ತು ದಿನಾಂಕ, ಮೊಬೈಲ್ ನಂಬರನ್ನು ಹಾಕಬೇಕು. ಜೊತೆಗೆ ಸಮೀಕ್ಷೆದಾರರ ಹೆಸರು, ಸಹಿ, ದಿನಾಂಕವನ್ನು ಹಾಕಬೇಕು ಮೊಬೈಲ್ ನಂಬರ್ ಸಮೇತ. ಅದರೊಂದಿಗೆ ಮೇಲ್ವಿಚಾರಕರ ಹೆಸರು, ಸಹಿ, ದಿನಾಂಕ ಮತ್ತು ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ. ಹೆಚ್ಚುವರಿ ಅನುಸೂಚಿ ಏನಾದರೂ ಬಳಸಿದರೆ ಅದರ ಕ್ರಮ ಸಂಖ್ಯೆಯನ್ನು ಹಾಕಬೇಕು, ಇಲ್ಲಾಂದರೆ ಇಲ್ಲ. ಇಷ್ಟಾದರೆ ಅನುಬಂಧ ಒಂದು ಮುಗೀತು. ಇನ್ನು ಅನುಬಂಧ ಎರಡರಲ್ಲಿ ನಾನು ಆಗಲೇ ಹೇಳಿದೆ ಸಂಕೇತ ಸಂಖ್ಯೆಗಳಿವೆ ಅಂತ. ಇಲ್ಲಿ ನೀವು ನೋಡ್ಬೋದು ಕಾಲಮ್, ಪ್ರತಿಯೊಂದು ಕಾಲಮ್ಗೂ ಇಲ್ಲಿ ಸಂಕೇತಗಳಿವೆ. ಉದಾಹರಣೆಗೆ ಇಲ್ಲಿ ನೋಡಿ ಕಾಲಮ್ ಎರಡು ಅಂತಿದೆ. ಆ ಎರಡರಲ್ಲಿ ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳಿದ್ದಾವೆ. ಅದಕ್ಕೆ ನೋಡಿ ವಿದ್ಯಾರ್ಹತೆ ವಿದ್ಯಾರ್ಹತೆಯನ್ನು ನೋಡಿದಾಗ ಲಿಟ್ರೇಟ್ ಆಗಿದ್ದರೆ ಒಂದು ಹಾಕಬೇಕು, ಎಸ್ ಎಸ್ ಎಲ್ ಸಿಕ್ಕಿಂತ ಕಡಿಮೆ ಓದಿದರೆ ಎರಡು ಹಾಕಬೇಕು, ಎಸ್ ಎಸ್ ಎಲ್ ಸಿ ಓದಿದರೆ ಮೂರು ಹಾಕಬೇಕು. ಈ ರೀತಿ ನಾವು ಕೋಡ್ಗಳನ್ನು ಹಾಕಬೇಕಾಗುತ್ತೆ. ಈಗ ನೀವು ಆಗಲೇ ನಾನು ಮಿಸ್ ಮಾಡಬೇಡಿ, ಅದೇ ಚೆಕ್ ಬಾಕ್ಸನ್ನು ಸರಿಯಾಗಿ ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಕೋಡನ್ನು ಎಂಟ್ರಿ ಮಾಡಿ ಅಂತ ಹೇಳಿದ್ದೆ ನಾನು. ಯಾಕೆ ಅಂತಂದರೆ ಈಗ ನಾವು ವಿದ್ಯಾರ್ಥಿ ವಿದ್ಯಾರ್ಹತೆಯನ್ನು ಹಾಕ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಆತ ಏನಾದರೂ ಪಿ ಯು ಸಿ ಓದಿದ್ದ, ಆಗ ನಾವು ನಾಲ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಎಲ್ಲಿ ವಿದ್ಯಾರ್ಹತೆ ಮುಂದಿನ ಚೆಕ್ ಬಾಕ್ಸಲ್ಲಿ. ಅಲ್ಲೇನಾದರೂ ನೀವು ಹೋಗ್ಬಿಟ್ಟು ಉದ್ಯೋಗದ ಮುಂದೆ ಇರುವಂತಹ ನಾಲ್ಕನ್ನು ಕ್ಲಿಕ್ ಮಾಡಿದರೆ ಆವಾಗ ಸ್ವಂತ ಉದ್ಯೋಗ ಅಂತ ಹಾಕಿದಂಗೆ ಆಗುತ್ತೆ. ಸೊ ಈ ರೀತಿ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ಯಾವ ಮಾಹಿತಿ ಹಾಕ್ತಿದ್ರೋ ಅದ್ರ ಮುಂದಿನ ಚೆಕ್ ಬಾಕ್ಸನ್ನೇ ಒತ್ತಿದ್ದೀರಾ ಅಂತ ಚೆಕ್ ಮಾಡಿಕೊಂಡು ಅಲ್ಲಿಗೆ ಸಂಬಂಧಪಟ್ಟಂತಹ ಕೋಡನ್ನೇ ಸರಿಯಾಗಿ ಓದ್ಕೊಂಡು ಸೆಲೆಕ್ಟ್ ಮಾಡಿಕೊಂಡು ಹಾಕಬೇಕಾಗುತ್ತೆ. ಇದೇ ರೀತಿ ನೋಡಿ ಸಾಕಷ್ಟು ಪ್ರತಿಯೊಂದು ಅರವತ್ತು ಪ್ರಶ್ನೆಗಳಿಗೂ ಕೂಡ ಪ್ರತಿಯೊಂದು ಕಾಲಮ್ಗೂ ಕೂಡ ನೋಡಿ ಸಂಬಂಧಗಳ ಬಗ್ಗೆ ಆಗಿರ್ಬೋದು, ಧರ್ಮದ ಬಗ್ಗೆ ಆಗಿರ್ಬೋದು, ಎಲ್ಲದಕ್ಕೂ ಕೋಡ್ಗಳನ್ನು ಕೊಟ್ಟಿರ್ತಾರೆ. ಸೊ ಇದನ್ನು ನೀವು ಕೈಪಿಡಿಯಲ್ಲಿ ನೋಡ್ಕೊಳ್ಬೋದು. ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಹುಷಾರಾಗಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ಅನುಬಂಧ ಮೂರಕ್ಕೆ ಬಂದರೆ ಅಲ್ಲಿ ಮೂರು ವಿಭಾಗಗಳಿವೆ ಅಂತ ಹೇಳಿದೆ. ಅನುಬಂಧ ಮೂರು ಎನಲ್ಲಿ ಏನಂದರೆ ಎಸ್ ಸಿ ಎಸ್ ಟಿ ಹೊರತುಪಡಿಸಿ ಉಳಿದಿರುವಂತಹ ಎಲ್ಲ ಹಿಂದುಳಿದ ವರ್ಗಗಳ ಜಾತಿ ಉಪಜಾತಿಗಳ ಪಟ್ಟಿಯ ಹೆಸರನ್ನು ಕೊಟ್ಟಿದ್ದಾರೆ ಅಂತ ಹೇಳಿದೆ. ಇಲ್ಲಿ ನೀವು ನೋಡ್ಬೋದು code number, name of the caste Kannada ಮತ್ತು ಇಂಗ್ಲೀಷ್ ಎರಡರಲ್ಲಿ ಕೂಡ ಇಲ್ಲಿ ಡಿಸ್ಪ್ಲೇ ಆಗಿದೆ. ಅದು ಕೂಡ ಅಲ್ಫಾಬೆಟಿಕಲ್ ಆರ್ಡರಲ್ಲಿ, ಅಂದರೆ ಎ ಟು ಜೆಡ್ವರೆಗೆ ಕೊಟ್ಟಿರ್ತಾರೆ. ಅದರಿಂದ ನಿಮಗೆ ಹುಡುಕಿಕೊಳ್ಳೋಕೆ ಕೋಡನ್ನು ಈಸಿಯಾಗಿ ಹೆಲ್ಪ್ ಆಗುತ್ತೆ.
ಇನ್ನು ಅನುಬಂಧ ಮೂರು ಬಿಯಲ್ಲಿ ಆಗಲೇ ಹೇಳಿದಂಗೆ ಪರಿಶಿಷ್ಟ ಜಾತಿಗಳ ಪಟ್ಟಿಯನ್ನು ಅದು ಕೂಡ ಆಲ್ಫಾಬೆಟಿಕಲ್ ಆರ್ಡರಲ್ಲೇ ಕೊಟ್ಟಿದ್ದಾರೆ. ಅದು ಕೂಡ ಜಾತಿಯ ಹೆಸರು ಮತ್ತು ಕೋಡ್ ಸಂಕೇತವನ್ನು ಕೊಟ್ಟಿರ್ತಾರೆ. ಪ್ರತಿಯೊಂದು ಅಂದರೆ ಎಸ್ ಸಿಯಲ್ಲಿ ಬರುವಂತಹ ಎಲ್ಲ ಜಾತಿಗಳ ಹೆಸರು ಇಲ್ಲಿ ನಿಮ್ಮ ಮುಂದೆ ನೋಡ್ಬೋದು. ಅನುಬಂಧ ಮೂರು ಸಿಯಲ್ಲಿ ಪರಿಶಿಷ್ಟ ಪಂಗಡಗಳ ಪಟ್ಟಿ ಜಾತಿಯನ್ನು ಕೊಟ್ಟಿದ್ದಾರೆ. ಅದರ ಕೋಡ್ ಮತ್ತು ಜಾತಿಯ ಹೆಸರನ್ನು ಆಲ್ಫಾಬೆಟಿಕಲ್ ಇಂಗ್ಲೀಷ್ ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಕೊಟ್ಟಿರ್ತಾರೆ. ಇದನ್ನೇ ನೋಡಿಬಿಟ್ಟು ನಾವು ಶೀಟಲ್ಲಿ ಅಂದರೆ ಆ್ಯಪಲ್ಲಿ ಹಾಕಬೇಕಾಗುತ್ತೆ. ಇದಾದ ನಂತರ ಬರೋದು ಎಲ್ಲ ಸರ್ವೆ ಮುಗೀತು ಅಂತ ಅರ್ಥ. ಇಷ್ಟೆಲ್ಲ ಕೋಡ್ಗಳನ್ನು ಮತ್ತು ನಾವೆಲ್ಲ ಜಿಯೋ ಟ್ಯಾಗ್ ಮಾಡಿಬಿಟ್ಟು ಅಲ್ಲೆಲ್ಲ ಸಿಗ್ನೇಚರು ಡೇಟು ಎಲ್ಲ ಹಾಕಿದ ನಂತರ ಸ್ವಯಂ ಘೋಷಣೆ ಪತ್ರವನ್ನು ಕೂಡ ನಾವು ಮಾಡಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ಶ್ರೀ ಅಥವಾ ಶ್ರೀಮತಿ ಅಂತಿದೆಯಲ್ಲ, ಇಲ್ಲಿ ಆ ಸ ಮಾಹಿತಿ ಯಾರು ನೀಡಿರ್ತಾರೋ ಅವರ ಹೆಸರನ್ನು ಹಾಕಿಬಿಟ್ಟು ಅವರ ಮೊಬೈಲ್ ನಂಬರನ್ನು ಇಲ್ಲಿ ಕೆಳಗಡೆ ಹಾಕಿಬಿಟ್ಟು ದಿನಾಂಕ ಮತ್ತು ಸ್ಥಳವನ್ನು ಹಾಕಿ ಸಮೀಕ್ಷೆಯಲ್ಲಿ ಭಾಗವಹಿಸಿ ಮಾಹಿತಿ ಒದಗಿಸಿದವರ ಸಹಿ ಅಂತಿದೆಯಲ್ಲ, ಇಲ್ಲಿ ಅವರ ಸಹಿಯನ್ನು ಮಾಡಿಸ್ಬೇಕು, ಮಾಹಿತಿ ನೀಡಿದಂಥವರ ಸಹಿಯನ್ನು. ನೆಕ್ಸ್ಟ್ ಗಣತಿದಾರರ ಸಹಿ ಅಂತಿದ್ದಲ್ಲಿ ನಿಮ್ಮ ಸಹಿ, ಸಮೀಕ್ಷಾದಾರರ ಸಹಿಯನ್ನು ಮಾಡಿ ಮುಗಿಸಿದರೆ ಒಂದು ತ ಕುಟುಂಬದ ಮಾಹಿತಿ ಆ್ಯಪಲ್ಲಿ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಇವತ್ತು ಕೈಪಿಡಿಯ ಬಗ್ಗೆ ಸ್ವಲ್ಪ ಆದರೂ ಅಥವಾ ಈ ಸಮೀಕ್ಷೆಯ ಬಗ್ಗೆ ಸ್ವಲ್ಪ ಆದರೂ ಇನ್ಫಾರ್ಮೇಷನ್ ನನ್ನ ವಿಡಿಯೋದಿಂದ ನಿಮಗೆ ತಲುಪಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಕೂಡ ಇದರ ಬಗ್ಗೆ ಮಾಹಿತಿ ಅರ್ಥ ಮಾಡಿಸ್ಬೇಕು ಅನ್ನೋಗಿದ್ರೆ ಶೇರ್ ಮಾಡಿ. ಜೊತೆಗೆ ಮುಂದೆ ಮೊಬೈಲ್ ಆ್ಯಪ್ನಲ್ಲಿ ಹೇಗೆ ತುಂಬಬೇಕು, ಆ ನಂತರ ಆ ಸಮೀಕ್ಷೆಯಲ್ಲಿರುವಂತಹ ಪ್ರಶ್ನೆಗಳ ಅರ್ಥ ಏನು, ಅದಕ್ಕೆ ಯಾವ ರೀತಿಯ ಕೋಡನ್ನು ಹಾಕಬೇಕು ಅನ್ನುವಂತಹ ಸಾಕಷ್ಟು ಸಮೀಕ್ಷಾ ಸಂಬಂಧಿತ ಮಾಹಿತಿಗೋಸ್ಕರ AV Shetty Channel ನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye friends.